ಸಾರ್ವಭೌಮ ಚಕ್ರವರ್ತಿ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ, ಜಗದ್ಗುರು ಗುರುನಾಥಾರೂಢ ಮಹಾಸ್ವಾಮಿಗಳವರ ಪವಿತ್ರ ಚರಣಾರವಿಂದಗಳಲ್ಲಿ ಅನಂತ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಿಸಿ, ಸದ್ಗುರು ತಾತಾರೂಢರ, ಸದ್ಗುರು ಶಿವರಾಮ ಅವಧೂತರ, ಸದ್ಗುರು ಶಿವಶರಣಂದ ಅವಧೂತರ, ಸದ್ಗುರು ಕಟ್ಟೆ ಬಸವಾನಂದ ಮಹಾಸ್ವಾಮಿಗಳವರ ಪವಿತ್ರ ಚರಣಾರವಿಂದಗಳಲ್ಲಿ ಅನಂತ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಿಸಿ, ಕಾರ್ಯಕ್ರಮದ ದಿವ್ಯ ಸನ್ನಿಧಾನ ಸ್ಥಾನದಲ್ಲಿ ವಿರಾಜಮಾನರಾದ ಸಾಧು ಚಕ್ರವರ್ತಿ ವಿಶ್ವಕುಟುಂಬಿ ಪಂಚಮಠಾಧೀಶ ನಿರಾಭಾರಿ ಶಿವಾವತಾರಿ ಸ್ಥಿತಪ್ರಜ್ಞ ಜಗದ್ಗುರು ಡಾಕ್ಟರ್ ಅಪ್ಪಾಜಿಯವರ ಪವಿತ್ರ ಚರಣಾರವಿಂದಗಳಲ್ಲಿ ಅನಂತಕೋಟಿ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಿಸಿ, ವೇದಿಕೆ ಮೇಲೆ ಆಸೀನರಾದ ಪರಮಪೂಜ್ಯ ಶಿವಾನಂದ ಮಹಾಸ್ವಾಮಿಗಳೇ ಮೊದಲುಗೊಂಡು ಎಲ್ಲ ಪೂಜ್ಯರ ಶ್ರೀಚರಣಗಳಲ್ಲಿ ಅನೇಕ ವಂದನೆಗಳನ್ನು ಸಮರ್ಪಿಸಿ, ಶಿವಸ್ವರೂಪಿಗಳಾದ ತಮ್ಮೆಲ್ಲರಿಗೂ ಅನೇಕ ಶರಣು ಶರಣಾರ್ಥಿಗಳು. ಇಲ್ಲಿ ಪರ್ಯಂತರವಾಗಿ ಪೂಜ್ಯರು ಶ್ರೀಮನ್ ನಿಜಗುಣ ಶ್ರೀಗಳವರ ಕೈವಲ್ಯ ಪದ್ಧತಿಯೊಳಗಿನ ನೀತಿ ಕ್ರಿಯಾಚಾರ ಸ್ಥಳದ ಒಂದು ವಾಕ್ಯವನ್ನು ಆಧಾರವಾಗಿಟ್ಟುಕೊಂಡು ತಮ್ಮ ಉಪದೇಶಾಮೃತವನ್ನು ಬಹು ಸುಂದರವಾಗಿ ನೀಡಿದರು. ಹಿತವಾವುದಿಹ ಪರದೊಳು ಧರ್ಮರತಿ. ನಮಗೀ ಲೋಕದಲ್ಲಿ ಆಗಲಿ ಪರಲೋಕದಲ್ಲಿ ಆಗಲಿ ಹಿತವನ್ನು ಉಂಟು ಮಾಡುವಂಥದ್ದು ಯಾವುದು ಅಂತ ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ. ಯಾಕಂದ್ರೆ ನಾವು ಇಲ್ಲೇನೂ ಸುಖವಾಗಿರಬೇಕು ಅಂತ ಬಯಸ್ತೇವೆ, ಶರೀರ ಬಿಟ್ಟ ನಂತರ ಪರಲೋಕದಲ್ಲಿಯೂ ಕೂಡ ಸುಖವಾಗಿರ್ಬೇಕನ್ನುವಂಥ ಇಚ್ಛಾ ನಮಗದ. ಆದ್ರೆ ಆ ಒಂದು ಸುಖ ಅನ್ನುವಂಥದ್ದು ನಾವು ಏನು ಮಾಡಿದ್ರೆ ನಮಗೆ ದೊರಕ್ತದ ಅಂತಂದ್ರೆ ಧರ್ಮರತಿ ಅಂತ ಹೇಳಿದರು. ಧರ್ಮದಲ್ಲಿ ನಾವು ಪ್ರೀತಿ ಉಳ್ಳವರಾಗಿ ಧರ್ಮದ ಆಚರಣೆ ನಮ್ಮಲ್ಲಿ ಇತ್ತು ಅಂತಂದರೆ ಆ ಧರ್ಮ ಅನ್ನುವಂಥದ್ದು ಸದಾ ನಮಗೆ ಸುಖವನ್ನು ಕೊಡ್ತದ ಅಂತ ಹೇಳ್ತಾರೆ. ಧರ್ಮಾದರ್ಥ ಪ್ರಭವತೆ ಧರ್ಮಾತ್ ಪ್ರಭವತೆ ಸುಖಂ ಧರ್ಮೇಣ ಲಭತೆ ಸರ್ವಂ ಧರ್ಮಸಾರಮಿದಂ ಜಗತ್. ರಾಮಾಯಣದೊಳಗೆ ಒಂದು ಶ್ಲೋಕದಲ್ಲಿ ಹೇಳಿಕೊಂಡು ಬಂದರು. ಮನುಷ್ಯನಿಗೆ ಸಂಪತ್ತು ಬರಬೇಕಾಗಿತ್ತು ಅಂತಂದರೆ ಅವನು ಈ ಜನ್ಮದಲ್ಲಿ ಆಗಲಿ ಹಿಂದಿನ ಜನ್ಮದಲ್ಲಿ ಆಗಲಿ ಅವ ಧರ್ಮವನ್ನು ಮಾಡಿದ್ದ ಅಂತಂದ್ರೆ, ಅವನಲ್ಲಿ ಧರ್ಮ ಇತ್ತು ಅಂತಂದರೆ ಸಂಪತ್ತು ತಾನಾಗಿಯೇ ಬರ್ತದಂತ.
ಹಾಗೆ ಇಲ್ಲಿ ಧರ್ಮಾತ್ ಪ್ರಭವತೆ ಸುಖಂ, ನಾವು ಸುಖವಾಗಿರ್ಬೇಕಂತ ಎಷ್ಟೋ ಪ್ರಯತ್ನ ಮಾಡ್ತೀವಿ, ಏನೆಲ್ಲ ಹಣ ಗಳಿಸ್ತೀವಿ, ಏನೆಲ್ಲ ಮಾಡ್ತೀವಿ. ಸಂಪತ್ತಿದ್ರೂ ಕೆಲವರಿಗೆ ಸುಖ ಇರಂಗಿಲ್ಲ. ಆದ್ರೆ ಆ ಸುಖ ಅನ್ನುವಂಥದ್ದು ಅದು ನಮ್ಮಲ್ಲಿ ಧರ್ಮ ಇದ್ರೇ ನಮಗೆ ಸುಖ ಕೊಡ್ತದ ಹೊರತು ನಮ್ಮಲ್ಲಿ ಅಧರ್ಮ ಇತ್ತು ಅಂತಂದ್ರೆ ನಮಗೆ ಸುಖ ಅನ್ನುವಂಥದ್ದಾಗೋದಿಲ್ಲ. ಅದಕ್ಕೆ ಧರ್ಮೇಣ ಲಭತೆ ಸರ್ವಂ ಅಂತ ಹೇಳಿದರು. ಐಹಿಕ ಭೋಗಗಳಾಗಲಿ, ಸ್ವರ್ಗಾದಿ ಭೋಗಗಳಾಗಲಿ, ಅಥವಾ ನಾವು ಮೋಕ್ಷವನ್ನು ಪಡಿಬೇಕಂದ್ರೂ ಕೂಡ ನಮ್ಮಲ್ಲಿ ಧರ್ಮ ಇರಬೇಕು ಅಂತ ಹೇಳ್ತಾರೆ. ಧರ್ಮ ಕೇವಲ ಭೋಗಗಳನ್ನು ಮಾತ್ರ ಕೊಡ್ತದಂತಲ್ಲ, ಧರ್ಮಾಜ್ಞಾನಂ ಜ್ಞಾನಾತ್ ಮೋಕ್ಷೋಧಿಗಮ್ಯತೆ ಅಂತ ಹೇಳ್ತಾರೆ. ಧರ್ಮದಿಂದ ನಮಗೆ ಜ್ಞಾನ ಆಗ್ತದೆ, ಜ್ಞಾನದಿಂದ ನಾವು ಮೋಕ್ಷವನ್ನು ಪಡೀತಾ ಇದ್ದೀವಿ ಅಂಥೇಳಿ ಹೀಗೊಂದು ಶ್ರುತಿವಾಕ್ಯ ಸ್ಮೃತಿವಾಕ್ಯ ಅನ್ನುವಂಥದ್ದಿರುವುದರಿಂದ ಈ ಧರ್ಮ ಅನ್ನುವಂಥದ್ದು ನಮಗೆ ಇಹಪರದಲ್ಲಿ ಸುಖವನ್ನು ಕೊಡುವಂಥದ್ದಾಗ್ಯದ. ಹಾಗಾದರೆ ಧರ್ಮ ಧರ್ಮ ಅಂತಂದ್ರೆ ಏನು, ಯಾವುದಕ್ಕೆ ಧರ್ಮ ಅಂತ ಕರೀತಾರ ಅಂತಂದ್ರೆ ಪತಂತಂ ಪತಿತಂ ಪತಿಷ್ಯಂತಂ ಯೋ ಧಾರಯತಿ ಸ ಧರ್ಮ. ಯಾವನು ಸಂಸಾರದೊಳಗೆ ಬಿದ್ದು ಕಷ್ಟದಿಂದ ಬಳಲ್ತಾ ಇದ್ದಾನ, ಪತಿತಂ ಪತಂತಂ, ಯಾವನು ಬೀಳ್ತಾ ಇದ್ದಾನ, ದುಃಖದೊಳಗೆ ಯಾವನು ಬೀಳ್ತಾ ಇದ್ದಾನ, ಪತಿಷ್ಯಂತಂ, ಇನ್ನು ಮುಂದೆ ಯಾವ ಬೀಳ್ತಾ ಇದ್ದಾನ ಅವನನ್ನು ಯಾವುದು ಎತ್ತಿ ಹಿಡಿತದಲ್ಲ ಅದಕ್ಕೆ ಧರ್ಮ ಅಂತ ಕರಿಬೇಕು ಅಂತ ಹೇಳ್ಕೊಂಡು ಬಂದರು. ಯಾಕಂದ್ರೆ ಮನುಷ್ಯನನ್ನು ರಕ್ಷಣಾ ಮಾಡ್ತಕ್ಕಂಥದ್ದು ಯಾವುದು ಅಂತಂದರೆ ನಾವು ಮಾಡಿರ್ತಕ್ಕಂಥ ಧರ್ಮವೇ ನಮ್ಮನ್ನು ರಕ್ಷಣಾ ಮಾಡ್ತದೆ ಹೊರತು ನಾವು ಗಳಿಸಿದ ಸಂಪತ್ತಾಗಲಿ ಯಾವುದೇ ಯಾರು ನಮ್ಮನ್ನು ರಕ್ಷಣಾ ಮಾಡೋದಿಲ್ಲ. ಅದಕ್ಕೆ ಇಲ್ಲಿ ಅಂತ ಅದಕ್ಕೆ ಧರ್ಮೋ ರಕ್ಷತಿ ರಕ್ಷಿತಃ, ಧರ್ಮೋ ಹಂತಿ ಹಂತಾರಂ. ಧರ್ಮವನ್ನು ಯಾರು ರಕ್ಷಣಾ ಮಾಡ್ತಾರ ಅಂದ್ರೆ ಧರ್ಮದಿಂದ ಯಾರು ನಡೀತಾ ಇದ್ದಾರ ಅವರನ್ನು ಧರ್ಮ ರಕ್ಷಣಾ ಮಾಡ್ತದೆ. ಯಾರು ಅಧರ್ಮದಿಂದ ನಡೀತಾ ಇದ್ದಾರ ಅಂಥವರನ್ನು ಅಧರ್ಮ ಕೊಲ್ತದ ಅನ್ನುವಂಥ ಮಾತನ್ನು ಹೀಗೆ ಯಾವ ಮನುಸ್ಮೃತಿಯಲ್ಲಿಯೂ ಕೂಡ ಹೇಳ್ಕೊಂಡು ಬಂದಿದ್ದಾರೆ. ಅದಕ್ಕೆ ಇಲ್ಲಿ ನಾವು ಧರ್ಮವನ್ನು ಆಚರಿಸಬೇಕು. ಕೋ ಧರ್ಮ, ಯಾವುದಕ್ಕೆ ಧರ್ಮ ಅಂತ ಕರೀತಾ ಇದ್ದಾರೆ? ಯಕ್ಷ ಪ್ರಶ್ನೆ ಮಾಡ್ತಾ ಇದ್ದಾನೆ ಧರ್ಮರಾಜನನ್ನ ಕುರಿತು. ನೋಡಪ್ಪ, ಇಲ್ಲಿ ನಿಜವಾದ ಧರ್ಮ ಯಾವುದು ಅಂತ ಕೇಳಿದಾಗ ಭೂತದಯಾ ಅಂತ ಹೇಳಿದ. ಜೀವಿಗಳಲ್ಲಿ ನಾವೇನು ದಯಾ ತೋರಿಸ್ತಾ ಇದ್ದೀವಿ, ಒಬ್ಬ ಕಷ್ಟದಲ್ಲಿ ಅದಾನ, ದುಃಖದಿಂದ ಬಳಲ್ತಾ ಇದ್ದಾನ, ಒಬ್ಬನಿಗೆ ಹೊಟ್ಟೆ ಹಸದದಂತ ತಿಳ್ಕೊಳ್ರಿ, ಹೊಟ್ಟೆ ಹಸದವನಿಗೆ ಒಂದು ತುತ್ತು ಅನ್ನ ಕೊಟ್ಟೀವಿ ಅಂತಂದ್ರೆ ಅದು ಧರ್ಮನೇ.
ಯಾವನು ದುಃಖದಿಂದ ಬಳಲ್ತಾ ಇದ್ದಾನಲ್ಲ, ಅವನ ದುಃಖವನ್ನು ನಾವು ದೂರ ಮಾಡಿದ್ದೀವಿ ಅಂತಂದ್ರೆ ಅದು ಕೂಡ ಒಂದು ಧರ್ಮ ಅಂತ ಹೇಳಿಸ್ಕೊಳ್ತದೆ. ಅದಕ್ಕೆ ಕರುಣದಿಂದ ಅತಿಶಯವಹ ಧರ್ಮ ಮುಂಟೆ. ಯಾರಲ್ಲಿ ಕರುಣಾಗುಣ ಅನ್ನುವಂಥದ್ದು ಅದಕ್ಕಿಂತಲೂ ಹೆಚ್ಚಿನ ಧರ್ಮ ಅನ್ನುವಂಥದ್ದು ಈ ಜಗತ್ತಿನೊಳಗೆ ಅದೇನು ಅಂತಂದ್ರೆ ಇಲ್ಲ. ದಯವಿಲ್ಲದ ಧರ್ಮ ಅದಾವುದಯ್ಯ, ದಯವಿರಬೇಕು ಸಕಲ ಪ್ರಾಣಿಗಳಲ್ಲಿ, ದಯವೇ ಧರ್ಮದ ಮೂಲವಯ್ಯ ಅಂಥೇಳಿ ಜಗಜ್ಯೋತಿ ಬಸವಣ್ಣವರು ಕೂಡ ಈ ಧರ್ಮಕ್ಕೆ ಮೂಲ ಕಾರಣ ಯಾವುದು ಅಂತಂದರೆ ದಯ, ಅಂದರೆ ಕರುಣ. ಜೀವಿಗಳಲ್ಲಿರ್ತ ಯಾವ ಒಂದು ಕಷ್ಟವನ್ನು ನೋಡಿ, ಅವರ ದುಃಖವನ್ನು ನೋಡಿ ಅದನ್ನು ಪರಿಹಾರ ಮಾಡಬೇಕನ್ನುವಂಥ ಒಂದು ಭಾವನೆ ನಮ್ಮಲ್ಲಿ ಬರಬೇಕು, ಅದನ್ನು ಪರಿಹಾರ ಮಾಡಬೇಕಂತಾರೆ. ಅಯ್ಯೋ ಬ ಏನಪ್ಪ ಇಂಥ ಕಷ್ಟ ಬರಬಾರ್ದು ಅವನಿಗೆ, ಎಷ್ಟು ಕಷ್ಟ ಬಂತಲ್ಲ ಅಂತ ಅಂದ ಮಾತ್ರಕ್ಕೆ ಅದು ದಯ ಅನಿಸ್ಕೊಳ್ಳುವುದಿಲ್ಲ. ಅವನ ಕಷ್ಟವನ್ನು ಪರಿಹಾರ ಮಾಡಲಿಕ್ಕೆ ನಾವೇನು ಪ್ರಯತ್ನ ಮಾಡ್ತಾ ಇದ್ದೇವಲ್ಲ, ಅವನ ದುಃಖವನ್ನು ನಾವು ದೂರ ಮಾಡ್ತಾ ಇದ್ದೇವಲ್ಲ, ಅದು ನಿಜವಾದ ದಯಾ ಅಂತ ಹೇಳಿಸಿಕೊಳ್ಳುತ್ತದೆ. ಒಮ್ಮೆ ಏಕನಾಥ ಮಹಾರಾಜರು ಕಾಶಿಯಿಂದ ರಾಮೇಶ್ವರಕ್ಕೆ ಹೊರಟಿದ್ರು. ಕಾಶಿಯೊಳಗೆ ಗಂಗಾ ನದಿಯೊಳಗೆ ಸ್ನಾನ ಮಾಡಿ ತೀರ್ಥವನ್ನು ತಗೊಂಡು ಬಂದು ರಾಮೇಶ್ವರನಿಗೆ ಅಭಿಷೇಕ ಮಾಡಬೇಕು ಅಂಥೇಳಿ ಕಾಲ್ನಡಿಗೊಳಗೆ ಬರ್ತಿದ್ರು. ಆಗೆಲ್ಲ ರೈಲು ಯಾವುದೇ ವಾಹನ ವ್ಯವಸ್ಥೆ ಇದ್ದಿದ್ದಿಲ್ಲ. ಸುಮಾರು ತಿಂಗಳಾನುಗಟ್ಟಲೆ ನಡಿಬೇಕು ಅವಾಗ. ಅಂಥ ಸಂದರ್ಭದಲ್ಲಿ ಏನಾಯಿತು ಅಂತಂದರೆ, ಅರ್ಧ ದಾರಿ ನಡೆದು ಬಂದಾರ. ಅಲ್ಲಿ ಒಂದು ಕತ್ತೆ ಅರಣ್ಯ ಮಾರ್ಗದೊಳಗೆ ಅದು ಬಾಯಾರಿಕೆಯಿಂದ ಒದ್ದಾಡಿ ಕತ್ತಿದ್ರು, ಪ್ರಾಣ ಹೋಗ್ತಾ ಇತ್ತು. ಅಲ್ಲಿ ಯಾವುದೇ ನೀರು ಅದಕ್ಕೆ ದೊರಕಿದ್ದಿಲ್ಲ. ಅಲ್ಲಿ ಎಷ್ಟೋ ಜನ ಯಾತ್ರಾರ್ಥಿಗಳು ಅಲ್ಲೇ ಹಾಯ್ದು ಹೋಗ್ತಾ ಇದ್ರು. ಅಯ್ಯೋ ಪಾಪ ಕತ್ತಿ ಎಷ್ಟು ಒದ್ದಾಡ್ಲಿಕ್ಕತ್ತದಲ್ಲ ಅಂಥೇಳಿ, ಸಾಯಕತ್ತದ ಅಂತೇಳಿ ಅಯ್ಯೋ ಪಾಪ ಅಂತ ನೋಡಿ ಹೋಗೋರೇ ಇದ್ರು ಹೊರತು, ಮತ್ತು ಎಲ್ಲರ ಕೈಯಾಗೂ ಗಂಗಾ ತೀರ್ಥ ಇತ್ತು. ಗಂಗಾ ನದಿ ನೀರು ತೊಗೊಂಡು ಹೊರಟಿದ್ರು. ಯಾಕೆ ರಾಮೇಶ್ವರಿಗೆ ಹೋಗಿ ಅಭಿಷೇಕ ಮಾಡಬೇಕು, ನಮ್ಮ ಯಾತ್ರೆ ಪೂರ್ಣ ಆಕ್ಕದಂಥೇಳಿ ಅಲ್ಲಿ ರಾಮೇಶ್ವರಕ್ಕೆ ಹೊರಟಿದ್ರು. ಆದರೆ ಯಾರೊಬ್ಬರಿಗೂ ಕೂಡ ಕತ್ತೆ ಒಳಗೆ ನೀರು ಹಾಕಬೇಕು, ಅದನ್ನು ಬದುಕಿಸ್ಬೇಕನ್ನುವಂಥ ಈ ಕರುಣಾಗುಣ ಯಾರಿಗೂ ಬರಲಿಲ್ಲ. ಆದರೆ ಏಕನಾಥ ಮಹಾರಾಜರು ನೋಡಿದರು. ಅವಾಗ ಈ ಕತ್ತೆಗಳು ಈ ಕತ್ತೆ ಭಾಳ ಬಾಯಾರಿಕೆ ಸಾಯಕತ್ತದ, ಈಗ ಗಂಗಾಜಲವನ್ನು ತೊಗೊಂಡು ಬಂದಿದ್ದೀನಿ, ಯಾಕಂದ್ರೆ ಈಗಾಗಲೇ ಒಂದು ಸಾವಿರ ಕಿಲೋಮೀಟ್ರ್ ನಡೆದು ಬಂದಾರ ಇವಾಗ, ಮತ್ತೀಗ ಅದನ್ನು ನೀರು ಹಾಕಿಬಿಟ್ರೆ ಮತ್ತು ರಾಮೇಶ್ವರನಿಗೆ ಮತ್ತು ಅಭಿಷೇಕ ಮಾಡೋದು ಹೆಂಗೆ, ಏನಾರ ಆಗೋಲ್ಯಾಕ ಮೊದಲು ಈ ಕತ್ತೆ ಬದುಕಿಸಿದ್ರಾಯ್ತು, ಮತ್ತೆ ಬೇಕಾದ್ರೆ ಕಾಶಿಗೆ ಹೋಗಿ ಮತ್ತೆ ಜಲ ತಂದ್ರಾಯ್ತು ಅಂಥೇಳಿ ಆ ಕತ್ತೆ ಹತ್ರಕ್ಕೆ ಹೋಗಿ ಬಾಯಿಯೊಳಗೆ ನೀರು ಹಾಕುವುದೇ ತಡ, ಅಲ್ಲಿ ಕತ್ತೆ ಇದ್ದಿದ್ದಲ್ಲ ಸಾಕ್ಷಾತ್ ವಿಶ್ವನಾಥನೇ ಇದ್ದ. ಯಾಕಂದರೆ ಅವನಲ್ಲಿ ಏಕನಾಥ ಮಹಾರಾಜರಲ್ಲಿರ್ತಕ್ಕಂಥ ದಯಾಗುಣ, ದಯಗಲ ಹೃದಯಮೇ ಭಗವನ್ ನಿಲಯಮು ಅಂತ ಮಲಯಾಳ ಸ್ವಾಮಿಗಳು ಹೇಳ್ತಾ ಇದ್ದಾರೆ. ಯಾರ ಹೃದಯದೊಳಗೆ ದಯ ಇರ್ತದ ಅಲ್ಲೇ ಭಗವಂತ ಇರ್ತಾನ ಅಂತ.
ಭಗವಂತನ ವಾಸಸ್ಥಾನ ಯಾವುದು ಅಂತಂದರೆ ನಮ್ಮ ಹೃದಯದೊಳಗೆ ದಯಾ ಕರುಣ ಅನ್ನುವಂಥದ್ದಿತ್ತು ಅಂತಂದ್ರೆ ಅಲ್ಲೇ ಭಗವಂತ ನೆಲೆಸಿರ್ತಾ ಇದ್ದಾನ. ಅದಕ್ಕೆ ಇಲ್ಲಿ ಕರುಣಾಗುಣ ಅನ್ನುವಂಥದ್ದು ಶ್ರೇಷ್ಠವಾಗಿರ್ತಕ್ಕಂಥ ಧರ್ಮ ಅಂತ ಹೇಳಿಸ್ಕೊಳ್ತದೆ. ಅಹಿಂಸಾ ಪರಮೋ ಧರ್ಮ. ಯಾವುದೇ ಜೀವಿಗೆ ನಾವು ಹಿಂಸೆಯನ್ನು ನಾವು ಮಾಡಿದೀವಿ ಅಂತಂದ್ರೆ ಅದು ಅಧರ್ಮ ಆಗ್ತದೆ. ನಾವು ಅದನ್ನು ಬೈದಾಗಲಿ ಹೊಡೆದಾಗಲಿ ಯಾವುದೇ ರೀತಿ ನಾವು ದುಃಖ ಕೊಟ್ಟೇವಿ ಅಂತಂದರೆ ಅದು ಅಧರ್ಮ ಅನಿಸ್ಕೊಳ್ತದೆ. ಅದನ್ನು ನಾವು ಅಹಿಂಸಾ ಅಂದ್ರೆ ಏನು, ಯಾವ ಜೀವಿಗೂ ನಾವು ಏನೊಂದು ಮನಸ್ಸಿನಿಂದ ನಮ್ಮ ಶರೀರದಿಂದ ಅದಕ್ಕೆ ಪೀಡೆಯನ್ನು ಮಾಡದೆ ಅದಕ್ಕೆ ದುಃಖವನ್ನು ಕೊಡಲಾರದೆ ಇದ್ದೇವೆ ಅಂತಂದರೆ ಇದು ಶ್ರೇಷ್ಠವಾದ ಧರ್ಮ ಅಂತ ಹೇಳಿಸ್ಕೊಳ್ತದೆ. ಹೀಗೆ ನಾವು ಸತ್ಯ ನುಡಿರ್ತಕ್ಕಂಥದ್ದು ಒಂದು ಧರ್ಮ. ಅದಕ್ಕೆ ಇಲ್ಲಿ ಧರ್ಮದ ವ್ಯಾಖ್ಯಾನ ಅನ್ನುವಂಥದ್ದು ಬಹಳ ವಿಸ್ತೃತವಾಗಿರ್ತಕ್ಕಂಥದ್ದು. ಯಾಕಂದ್ರೆ ನಮ್ಮನ್ನು ಹಿಂಬಾಲಿಸಿಕೊಂಡು ಬರ್ತಕ್ಕಂಥದ್ದು ಯಾವುದು ಅಂದರೆ ನಾವು ಮಾಡಿರ್ತಕ್ಕಂಥ ಧರ್ಮ. ವಿದ್ಯಾಮಿತ್ರಂ ಪ್ರವಾಸೇಶು ಭಾರ್ಯಾಮಿತ್ರಂ ಗೃಹೇಶು ಚ ವ್ಯಾಧಿ ಸ ಶೌಷಧಂ ಮಿತ್ರಂ ಧರ್ಮೋ ಮಿತ್ರಂ ಮೃತಸ್ಯ ಚ ಅಂತ ನೀತಿಕರ ಒಂದು ಶ್ಲೋಕದಲ್ಲಿ ಹೇಳ್ತಾನೆ. ಈಗ ನಾವು ವಿದ್ಯಾವಂತರಾಗಿದ್ದೀವಿ ಅಂತಂದರೆ, ಎಲ್ಲ ಭಾಷೆ ಬಲ್ಲವರಾಗಿದ್ದೀವಿ ಅಂತಂದರೆ ನಾವು ಭಾರತ ತುಂಬೆಲ್ಲ ಸಂಚಾರ ಮಾಡಿ ಬರ್ಬೋದು. ಯಾಕಂದ್ರೆ ನಾವು ಕಲಿತ ಭಾಷೆ ನಮ್ಗೆ ಅದೇ ಸ್ನೇಹಿತ. ಮತ್ತು ನಮ್ಗೆ ಅಲ್ಲಿ ಭಾಷೆನೇ ಬರ್ತಿದ್ದಿಲ್ಲ ಅಂತಂದರೆ ನಾವಲ್ಲಿ ಹೋದಲ್ಲಿ ಏನು ಏನು ನೀವು ಮಾತಾಡಿದ್ ನಾವು ಮತ್ತೆ ಅವ್ರಿಗೆ ಗುರ್ತಾಯಿಲ್ಲ, ಅವ್ರು ಮತ್ತೆ ನಮ್ಗೆ ಗುರ್ತಾಯಿಲ್ಲ ಅಂತಂದರೆ ನಮಗಲ್ಲಿ ಅಲ್ಲಿ ಪ್ರವಾಸ ಅನುಕೂಲ ಆಗೋದಿಲ್ಲ ಅಂತ. ಅದಕ್ಕೆ ವಿದ್ಯಾಮಿತ್ರಂ ಪ್ರವಾಸೇಶು ಭಾರ್ಯಾಮಿತ್ರಂ ಗೃಹೇಶು ಚ. ಮನೆಯೊಳಗ ಮಿತ್ರ ಸ್ನೇಹಿತ ಯಾರು ಅಂದರೆ ಹೆಂಡತಿ. ಯಾಕೆ ಹೆಂಡತಿ ಮುಂದೆ ಎಲ್ಲ ಸುಖ ದುಃಖಗಳನ್ನು ನಾವು ಹೇಳಿಕೊಳ್ತಾ ಇದ್ದೀವಿ. ಆದ್ದರಿಂದ ಮನೆಯೊಳಗೆ ಹೆಂಡತಿನೇ ಮಿತ್ರಳಾಗ್ತಾ ಇದ್ದಾಳೆ. ವ್ಯಾಧಿ ತಸ್ಯೌಷಧಂ ಮಿತ್ರಂ. ಒಬ್ಬ ರೋಗಿ ಅದಾನ, ರೋಗಿಗೆ ಯಾವುದು ಮಿತ್ರ ಯಾವುದು ಸ್ನೇಹಿತ ಅಂತಂದರೆ ಡಾಕ್ಟರ್ ಕೊಟ್ಟ ಔಷಧ. ಯಾಕಂದ್ರೆ ಔಷಧ ತೊಗೊಂಡ್ಬಿಟ್ರೆ ಅವನ ರೋಗ ಎಲ್ಲ ನಿವಾರಣೆ ಆಗ್ತದೆ. ಈ ಉದಾಹರಣೆ ಕೊಟ್ಟು ಕೊನೆಗೆ ಹೇಳ್ತಾ ಇದ್ದಾರೆ, ಧರ್ಮೋ ಮಿತ್ರಂ ಮೃತಸ್ಯ ಚ. ಒಬ್ಬ ಸತ್ತು ಹೋಗ್ತಾ ಇದ್ದಾನೆ, ಪ್ರಾಣ ಬಿಡ್ತಾ ಇದ್ದಾನೆ, ಅವನ ಜೊತೆಯಲ್ಲಿ ಬರ್ತಕ್ಕಂಥ ಸ್ನೇಹಿತ ಯಾರು ಅಂತಂದರೆ, ಯಾಕಂದ್ರೆ ಅವನು ಗಳಿಸಿದ ಹಣ ಬರಂಗಿಲ್ಲ, ಅವನು ಸಾಕಿದ ಪ್ರಾಣಿಗಳು ಬರಂಗಿಲ್ಲ, ಕಟ್ಕೊಂಡ ಹೆಂಡತಿ ಬರಂಗಿಲ್ಲ, ಮತ್ತು ಈ ಶರೀರವನ್ನು ಎಷ್ಟು ಜೋಪಾನ ಮಾಡಿ ಇದಾರ ಬರ್ತದೇನು, ಇದು ಇಲ್ಲೇ ಬೆಂಕಿಯೊಳಗೆ ದಹನ ಆಗ್ತದೆ ಅಥವಾ ಭೂಮಿಯೊಳಗೆ ಸೇರಿ ಹೋಗಿಬಿಡ್ತದೆ. ಮತ್ತು ಇವನ ಜೊತೆಯಲ್ಲಿ ಬರೋದು ಯಾವುದು ಅಂತಂದರೆ ಇವನು ಗಳಿಸಿದ ಧರ್ಮ ಅಥವಾ ಅಧರ್ಮ. ಧರ್ಮ ಮಾಡಿದ್ದ ಅಂದರೆ ಅದು ಸ್ನೇಹಿತನಾಗಿ ಇವನ ಜೊತೆಯೊಳಗೆ ಬರ್ತದೆ. ಇನ್ನು ಅಧರ್ಮ ಮಾಡಿದ್ದ ಅಂತಂದ್ರೆ ಅಧರ್ಮ ಇವನಿಗೆ ಹಿಂಬಾಲಿಸಿಕೊಂಡು ಇವನಿಗೆ ದುಃಖವನ್ನು ಕೊಡುವಂತಹದ್ದಾಗ್ತದೆ. ಅದಕ್ಕೆ ನಾವು ಸದಾವ ಕಾಲದಲ್ಲಿ ಅಂಥ ಧರ್ಮದ ಒಂದು ಮಹತಿಯನ್ನು ತಿಳ್ಕೊಂಡು ಆ ಧರ್ಮ ಮಾರ್ಗದಲ್ಲಿ ನಾವು ಮುನ್ನಡೆದೇವಿ ಅಂತಂದರೆ ಆ ಧರ್ಮ ನಮ್ಮನ್ನು ಸದಾ ರಕ್ಷಣಾ ಮಾಡ್ತಕ್ಕಂಥದ್ದದ. ಯಾಕಂದ್ರೆ ಧರ್ಮ ಶಾಶ್ವತದ, ಇಲ್ಲಿ ಜೀವ ನಿತ್ಯದಾನ.
ದೇಹಗಳು ಅನಿತ್ಯದಾವು, ದೇಹಗಳು ಬಿದ್ದು ಹೋಗ್ತಾವು. ಆದರೆ ಜೀವ ಮಾತ್ರ ಇವನು ದೇಹದಿಂದ ಸಂಚಾರ ಮಾಡ್ತಾನೆ ಇರ್ತಾನ. ಅವನು ಮಾಡಿದ ಧರ್ಮಾನುಸಾರವಾಗಿ ಅಧರ್ಮಾನುಸಾರವಾಗಿ ಅವನಿಗೆ ದೇಹಗಳು ಪ್ರಾಪ್ತಿಯಾಗ್ತಾ ಇರ್ತಾವು. ಅದಕ್ಕೆ ನಾವು ಏನು ಮಾಡಿರ್ತೇವೋ ಅದನ್ನು ನಾವು ಅವಶ್ಯ ಉಣಬೇಕಾಗ್ತದೆ, ಅದನ್ನು ಅನುಭವಿಸಿ ತೀರಿಸ್ಬೇಕಾಗ್ತದೆ ಅಂಥೇಳಿ ಈ ರೀತಿ ಧರ್ಮದ ವಿಚಾರ ಅನ್ನುವಂಥದ್ದು. ಈಗ ಅಪ್ಪಾಜಿಯವರ ಆಶೀರ್ವಚನ, ನಂತರದಲ್ಲಿ ತುಲಾಭಾರ, ಆಮೇಲೆ ಅಪ್ಪಾಜಿಯವರ ಕಿರೀಟ ಮಹಾಪೂಜೆ ಅದ. ನಾವು ಕಣ್ತುಂಬ ನೋಡಿ ಅಪ್ಪಾಜಿಯವರ ಆಶೀರ್ವಾದವನ್ನು ಪಡ್ಕೊಂಡು ನಾವೆಲ್ಲ ಧನ್ಯರಾಗೋಣ ಅಂಥೇಳಿ ಈ ಎರಡು ನುಡಿಗಳನ್ನು ಅಪ್ಪಾಜಿಯವರ ಚರಣಕ್ಕೆ ಅರ್ಪಿಸಿ ವಿರಮಿಸ್ತಾ ಇದ್ದೇನೆ. ಓಂ ತತ್ಸತ್.